ಹೆಂಗದ್ರಿ ಅಣ್ಣಿಗೇರಿ ಮಂದಿ? ನಾನ್ ನಿಮ್ ಶ್ರೀಕಾಂತ ಪೂಜಾರ. ಇವತ್ತು ಸೋಮವಾರ. ನಾನು ನಿಮಗೆ ಅಣ್ಣಿಗೇರಿ ಸಂತಿ ತೋರಿಸ್ತೀನಿ. ಈ ಸಂತಿ ರಾಷ್ಟ್ರಕೂಟರ ಕಾಲದ್ದು. ಸುತ್ತಮುತ್ತಲಿನ ಊರಿನ ಮಂದಿ ಬರಾಕ್ ಕುಂತಾರ. ಇವತ್ತು ಬೆಳಿಗ್ಗೆ ಸ್ವಲ್ಪ ಮಳಿ ಆತು, ಬಾಜು ಸಾಲನ್ಯಾಗ ಸ್ವಲ್ಪ ನೀರ್ ನಿಂತೈತಿ. ಅದ್ರ ಬಾಜು ವ್ಯಾಪಾರಿಗಳು ತೂಕ ಮಾಡೋ ಕಲ್ಲಿಟ್ಟಾರ ಅಂತ ನೋಡೋಣ ಬನ್ನಿ. ನೋಡ್ರಿ, ತೂಕ ಮಾಡೋ ಸಾಮಾನುಗಳು ಕಟಗಿ, ತಾಮ್ರ, ಕಂಚಿನ ಮತ್ತೆ ಕಲ್ಲಿನ ಅದಾವು. ನಮ್ ಕಾಲದಾಗ ಕೆಜಿ, ಅರ್ಧ ಕೆಜಿ, ಪಾವ್ ಕೆಜಿ ಅಂತ ಅಳತಿ ಮಾಡ್ತಾರೆ. ಹೆಂಗ ಇದೆ ಹಳೆ ಶತಮಾನದ ನಮ್ಮ ಅಣ್ಣಿಗೇರಿ ಸಂತೆ? ಮುಂದೆ ಗದಗ ಕೊಪ್ಪಳದಲ್ಲಿ ದನದ ಸಂತೆ ಇದೆ ಅಂತ, ಅಲ್ಲಿಗೆ ಹೋಗೋಣ. ನಮ್ಮ ಅಣ್ಣಿಗೇರಿ ಸಂತೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು, ಶುಭರಾತ್ರಿ.